Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ ಧಾರೆ ದಿನ ವ್ಲಾಗು. ದೇವ್ರು ತಂದ್ಬಿಟ್ಟು ಆಗಲೇ ಇಲ್ಲಿ ಸೈಡಲ್ಲಿ ಇಟ್ಟಿದ್ದಾರೆ. ನಮ್ಮ ಅತ್ತೆ ಎಲ್ಲನೂ ಪೂಜೆ ಮಾಡ್ತಾ ಇದ್ದಾರೆ. ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಅದೇನೋ ಬಳ್ಳಿ ಗಿಡ ಎಲ್ಲ ತಂದು ಐದು ಜನ ಕಳಸ ಒರೆಸಿ ಎಲ್ಲನೂ ಪೂಜೆ ಮಾಡಿ ಇವಾಗ ತಿರ್ಗಿ ಪಟ್ ಪಾಸಿಂಗ ಕಟ್ಟಿಸ್ಬೇಕಲ್ಲ, ಅದಕ್ಕೇ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅರಿಶಿನ ಶಾಸ್ತ್ರ ಇಲ್ಲೂ ಒಂದು ಸಲ ಮಾಡಾಯ್ತು, ಅದು ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ. ಆಗಲೇ ಜನಗಳು ಸುಮಾರು ಜನ ಬಂದ್ಬಿಟ್ಟಿದ್ರು, ಲೇಟ್ ಆಗೋಯ್ತು. ನನಗೆ ಅರಿಶಿನ ಶಾಸ್ತ್ರದ ಮೇಲೆ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಬೇಗ ರೆಡಿ ಆದ್ವಿ. ಇಲ್ಲ ಹಂಗಿರ್ನು ಬೈತಾಯಿದ್ರು ಲೇಟ್ ಆಯಿತು ಅಂತ. ಈಗ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ನನ್ನ ಕರ್ಕೊಬಂದು ದಾರಿಗೆ ನಿಲ್ಲಿಸ್ತಾ ಇದ್ದಾರೆ. ಸೋದ್ರ ಮಾವ ಸೋದ್ರ ಅತ್ತೆ ಕರ್ಕೊಬರ್ಬೇಕಲ್ವ, ಅದಕ್ಕೇ ಕರ್ಕೊಬಂದು ನಿಲ್ಲಿಸ್ತಾ ಇದ್ದಾರೆ. ಆಗಲೇ ಹುಡುಗನ ಕರ್ಕೊಬಂದು ನಿಲ್ಲಿಸಿದ್ರು. ಪಟ್ ಪಾಸಿಂಗ್ ಅದು ಎಲ್ಲನೂ ಕಟ್ಟೋದನ್ನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ದಾರಿದ ಮಾತ್ರ ಎಲ್ಲ ವೀಡಿಯೋ ಮಾಡಿಕೊಟ್ರು. ಪೂಜಾರು ಅಕ್ಷತೆ ಕಾಳನ್ನ ಕೊಟ್ಬಿಟ್ಟು ಸೂರ್ಯ ಕಡೆ ತಿರುಗಿ ಮೂರು ಸಲ ಅಕ್ಷತೆ ಹಾಕ್ಬಿಟ್ಟು ಸೂರ್ಯ ಕಡೆಗೆ ನಮಸ್ಕಾರ ಮಾಡಿಕೊಂಡು ಹಸೆಮಣೆ ಮೇಲೆ ಹತ್ತು ಅಂತ ಹೇಳ್ಕೊಡ್ತಾ ಇದ್ರು. ನಾನು ಆ ಥರ ಮಾಡ್ತಾ ಇದ್ದೆ. ಇವಾಗ ಜೀರಿಗೆ ಮತ್ತು ಅದೇನು ಬೆಲ್ಲ ವೀಳ್ಯದೆಲೆ ಅದನ್ನ ಇಟ್ಟು ತಲೆ ಮೇಲೆ ಹಿಂಗೆ ಇದು ಬಿಡ್ತಾರಲ್ಲ, ಅದನ್ನ ಬಿಡಿಸ್ತಾ ಇದ್ರು. ಫುಲ್ ಆ ಕಡೆ ಈ ಕಡೆ ಸ್ಕ್ರೀನ್ನ ಶಾಲನ್ನ ಬಿಟ್ಬಿಟ್ಟು ಆ ಥರ ಶಾಸ್ತ್ರ ಮಾಡಿಸ್ತಾ ಇದ್ರು. ಈಗ ಹೂ ಮಾಲೆ ಹಾಕ್ಸ್ತಾ ಇದ್ರು. ನಂದು ಅವ್ರಿಗೆ, ಅವ್ರದ್ದು ನನಗೆ ಅಂದ್ಬಿಟ್ಟು ಮೂರು ಸಲ ಏನೋ ಚೇಂಜ್ ಮಾಡಿಸಿದ್ರು. ಮೂರು ಸಲ ಚೇಂಜ್ ಮಾಡಿಬಿಟ್ಟು ಆಮೇಲೆ ಹಾಲು ಬಿಡಿಸ್ತಾರೆ ಐದು ಜನನ ಕೈಲಿ. ಐದು ಜನ ಹಾಲು ಬಿಟ್ಟಾದ್ಮೇಲೆ ತಾಳಿ ಕಟ್ಟಿಸ್ತಾರೆ. ನಮ್ಮ ಮಮ್ಮಿನೂ ಆಗ್ತಾನೆ ಜಸ್ಟ್ ಬಂದರು. ನಮ್ಮ ಮಮ್ಮಿ ಅಳ್ತಾ ಇದ್ದಾರೆ. ನಮ್ಮ ಅತ್ತೆ, ನಮ್ಮ ಅತ್ತಿಗೆ ಎಲ್ಲ ಫುಲ್ ಫ್ಯಾಮಿಲಿಯವರೆಲ್ಲ ನಿಂತಿದ್ದಾರೆ. ನನಗೂ ಮಾತ್ರ ಫುಲ್ಲು ಎಮೋಷನಲ್ ಆಯಿತು. ನನ್ನ ತಮ್ಮನೂ ಸಖತ್ ಅಳ್ತಿದ್ನಂತೆ, ನನ್ನ ತಂಗಿದಿರು ಸಖತ್ ಅಳ್ತಾ ಇದ್ರಂತೆ. ಫುಲ್ ಎಮೋಷನಲ್ ಆಯಿತು, ಅಷ್ಟೇ ಖುಷಿ ಆಯಿತು ಗೈಸ್.
ಆ್ಯಂಡ್ ಗಾಯ್ಸ್, ಇವಾಗ ಹಾಲು ಬಿಡಬೇಕು ಐದು ಜನ ತಾಳಿ ಕಟ್ಟೋಕ್ಕಿಂತ ಮುಂಚೆನೇ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಮಮ್ಮಿ, ಹುಡುಗನ ಅಪ್ಪ ಅಮ್ಮ, ಅತ್ತೆ ಮಾವದಿರು ಯಾರ್ಯಾರು ಇದ್ದಾರೆ ಒಂದು ಐದು ಜನ ಬಿಡಬೇಕು. ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಫಸ್ಟು ಬೇಗ ಬಿಡಿಸ್ಬಿಡ್ಬೇಕು, ಟೈಮ್ ಆಗೋಗಿತ್ತು ದಾರೆಗೆ ಅಂತ ಅಂದ್ಬಿಟ್ಟು ಬೇಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಲು ಧಾರೆ ಕವರ್ ತಂದಿದ್ನಲ್ಲ, ಅದನ್ನ ನಮ್ಮ ಸ್ವಾತಿ ಅಕ್ಕ ಎಲ್ಲನೂ ಹಾಕೋಕ್ಕೆ ಎಲ್ಲನೂ ಬಿಚ್ತಾ ಇದ್ದಾಳೆ. ಹಾಲು ಧಾರೆ ಕವರ್ದು ಫುಲ್ ಅಂಟ್ಕೊಬಿಟ್ಟಿತ್ತು, ಅದಕ್ಕೆ ಎಲ್ಲನೂ ರೆಡಿ ಮಾಡಿಬಿಟ್ಟು ಈಗ ಹಾಕ್ತಾ ಇದ್ದಾರೆ. ಆ್ಯಂಡ್ ಗೈಸ್, ಇವಾಗ ನಮ್ಮ ಅನು ಹಾಲು ದಾರದ ಕವರ್ನ ಕಟ್ತಾ ಇದ್ದಾಳೆ. ಇವಾಗ ನನಗೆ ಬಾಳೆಹಣ್ಣು ಕೊಟ್ಟರು, ಅವ್ರಿಗೆ ಕಾಯಿ ಕೊಟ್ಟರು. ಇವಾಗ ನಮ್ಮ ಅಪ್ಪ ಮತ್ತು ನಮ್ಮಮ್ಮ ಹಾಲು ಬಿಡ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನಾನು ಅವ್ರನ್ನ ಅಪ್ಪ ಅಮ್ಮ ಅಂತಲೇ ಕರೆಯೋದು. ನಮ್ಮ ಅಪ್ಪ ಅಮ್ಮನಕ್ಕಿಂತ ಹೆಚ್ಚು ನನಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಇವ್ರ ಊರಿಗೇನೆ ಆಯ್ತಿರೋದು, ನಾನು ಒಂದೇ ಊರಿಗೆ ಆಗ್ತಿರೋದು. ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ಮಾವನ ಬಿಡ್ತಾ ಇರೋದು ಅಂದರೆ ನಮ್ಮ ಹುಡುಗನ ಅಪ್ಪ ಅಮ್ಮ. ನಮ್ಮ ಅತ್ತಿಗೆ ಏನೋ ಫುಲ್ಲು ಸರಿ ಮಾಡ್ತಾಯಿದ್ರು. ನಮ್ಮ ಅಣ್ಣವರೆಲ್ಲ ಅಲ್ಲೇ ಇದ್ದರು, ಫೋಟೋಸ್ ವೀಡಿಯೋಸ್ ಎಲ್ಲನೂ ತಗೊಡ್ತಾಯಿದ್ರು. ಚೆನ್ನಾಗಿ ಇದು ಮಾಡಿಕೊಟ್ರು ಮಾತ್ರ. ಫ್ರೆಂಡ್ಸ್, ನಾವು ಹೇಗೆ ಅಂದ್ಕೊಂಡಿದ್ವಿ ಈ ಥರ ಮದುವೆ ಆಗಬೇಕು, ಹೆಂಗೆ ಹೆಂಗೆ ಆಗಬೇಕು ಅಂತ, ಎಲ್ಲ ಒಳ್ಳೇದಾಯಿತು. ಯಾವುದೂ ಅಡೆತಡೆ ಇಲ್ದೇ ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟೇ ಸಖತ್ತು ಖುಷಿ ಆಯಿತು ಮಾತ್ರ ಮದುವೆ ನಮ್ಮದು. ಗೈಸ್, ನನಗೆ ನಮ್ಮಪ್ಪ ಇಲ್ಲ, ಫುಲ್ಲು ಎಮೋಷನಲ್ ಆಗೋದೆ. ನಮ್ಮಮ್ಮ ಹಾಲು ಬಿಡೋಕ್ಕೆ ಬಂದಾಗ ನಮ್ಮಪ್ಪ ಇಲ್ವಲ್ಲ, ನಮ್ಮ ಮಮ್ಮಿನೇ ಒಬ್ಬರೇ ನಿಂತು ಸಿಂಗಲ್ ಪೇರೆಂಟಾಗಿ ನನ್ನ ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡ್ತಾರಲ್ಲ ಅಂತ ಖುಷಿನೂ ಆಯಿತು, ಅಷ್ಟೇ ಎಮೋಷನಲ್ ಆಯಿತು ನಮ್ಮಮ್ಮನ ಬಿಟ್ಟು ಬರಬೇಕು ಅಂತ. ಇವಾಗ ತಾಳಿ ಕಟ್ಟೋಕ್ಕಿಂತ ಮುಂಚೆ ಏನೋ ಪೂಜೆ ಮಾಡಿಸ್ತಾಯಿದ್ರು. ಹಸ್ತದಲ್ಲಿ ನಮಗೆ ಅಕ್ಷತೆ ಇಟ್ಸ್ಬಿಟ್ಟು ನಿಮಗೆ ಒಳ್ಳೇದಾಗಲಿ ಹಂಗೆ ಹಿಂಗೆ ಅಂತ ನೀವು ಏನೇನು ಬೇಡ್ಕೊತೀರ ಅದೆಲ್ಲ ಬೇಡ್ಕೊಂಡು ಇದು ಮಾಡಿ ಅಂತ ಹೇಳ್ತಾಯಿದ್ರು. ನಮ್ಮ ಯಶಿಕಾ ಯಾವ ಥರ ನಿಂತಿದ್ದಾಳೆ ನೋಡಿ, ನಮ್ಮ ಅಕ್ಕ ಹಿಂದೆನೇ ನಿಂತಿದ್ಲು, ನಾನು ಹಿಂದ್ಗಡೆನೇ ಒಬ್ರು ಇರಲಿ ಇರಿ ಅಂತ ಹೇಳಿದೆ, ಅದಕ್ಕೆ ನಿಂತಿದ್ಲು. ನಮ್ಮ ಐಶು, ನಮ್ಮ ಸೋನು ಅವರೆಲ್ಲ ಆ ಕಡೆ ಈ ಕಡೆ ಅಂತ ಓಡಾಡೋಕೆ ಇದು ಮಾಡ್ತಾಯಿದ್ರು. ನಮ್ಮ ಅತ್ತಿಗೆನೇ ಕಾಯಿ ಬಾಳೆಹಣ್ಣು ಅದ್ರ ಮೇಲೆ ತಾಳಿ ಇಟ್ಬಿಟ್ಟು ಎಲ್ಲನೂ ಪೂಜೆ ಮಾಡಿಸ್ತಾಯಿದ್ರು. ಈಗ ನಾನು ಮತ್ತು ನನ್ನ ಗಂಡನೂ ಇಬ್ಬರು ಪೂಜೆ ಮಾಡ್ತಾಯಿದ್ವಿ. ಫ್ರೆಂಡ್ಸ್, ನನ್ನ ಕ್ಯಾಂಡಿಡೇಟ್ ವೀಡಿಯೋ, ಮಾಮೂಲಿ ವೀಡಿಯೋ ಎಲ್ಲನೂ ಕೇಳಿದೆ, ಅದನ್ನೇ ಎಲ್ಲನೂ ಮಾಡ್ಕೊಡ್ತಾಯಿದ್ರು ಫೋಟೋಗ್ರಾಫರ್ಸು.
ಫ್ರೆಂಡ್ಸ್, ನಮ್ಮ ಏಳು ವರ್ಷದ ಪ್ರೀತಿನೂ ಕೆಲವೇ ಕ್ಷಣದಲ್ಲಿ ಫುಲ್ ನನಸಾಗ್ತಾ ಇದೆ. ಇವರು ತಾಳಿ ಇಟ್ಕೊಂಡು ಫುಲ್ ಫೋಟೋಸ್ ವೀಡಿಯೋಸ್ಗೆಲ್ಲ ಇದು ಮಾಡ್ತಿದ್ರಲ್ಲ, ಎಷ್ಟು ಸ್ಟ್ರಗಲ್ ಪಟ್ಟಿದ್ದೀವಿ, ಎಷ್ಟು ಮನೇಲಿ ಒಪ್ಸೋಕೆ ಎಷ್ಟೆಲ್ಲ ಬೈಸ್ಕೊಂಡಿದ್ದೀನಿ, ನಮ್ಮ ಅಮ್ಮವ್ರ ಕೈಲೆಲ್ಲ ಹೊಡೆಸ್ಕೊಂಡಿದ್ದೀನಿ, ನಮ್ಮ ಅಣ್ಣಂದಿರ ಕೈಲೆಲ್ಲರ ಕೈಲೂ. ಹಂಗಿರೂ ಇಷ್ಟಪಟ್ಟವ್ರನ್ನೇ ಮದುವೆ ಆಗೋಕ್ಕೆ ತುಂಬ ಖುಷಿ ಆಯಿತು ಮಾತ್ರ. ಮನೆಯವರೆಲ್ಲರನ್ನೂ ಒಪ್ಪಿಸಿ ಈಗ ಮದುವೆ ಆಗ್ತಾಯಿದ್ದೀವಿ. ಈಗ ಅಷ್ಟೇ ಚೆನ್ನಾಗಿರಲೇಬೇಕು, ಮನೆಯವ್ರನ್ನ ಒಪ್ಪಿಸಿ ಮದುವೆ ಆದಮೇಲೆ ಅಷ್ಟೇ ಚೆನ್ನಾಗಿದ್ದೇ ಇರ್ತೀವಿ. ಇವಾಗ ತುಂಬ ಖುಷಿಯಾದ ಕ್ಷಣ ನನಗೆ ಇದು. ಸಖತ್ ಅಂದರೆ ಸಖತ್, ಅಷ್ಟೇ ಎಮೋಷನ್, ಅಷ್ಟೇ ಖುಷಿಯಾದ ಕ್ಷಣ, ಫುಲ್ಲು ಸಖತ್ತಾಗಿದ್ದು ಮಾತ್ರ. ಇವರು ಕಟ್ಲಾ ಒಪ್ಕೆನ ಅಂತ ಕೇಳ್ಬಿಟ್ಟು ಕಟ್ತಾಯಿದ್ರು. ನಾನು ಹಣೆಗೆ ಮುತ್ತಿಟ್ಲ, ಆಗಂತೂ ಸಖತ್ತು ಖುಷಿ ಆಗೋಯ್ತು ಮಾತ್ರ ನನಗಂತೂ. ಫೈನಲಿ ನನ್ನ ಡ್ರೀಮ್ ಅಂತೂ ಫುಲ್ ಕಂಪ್ಲೀಟ್ ಆಗಿದೆ. ಏಳು ವರ್ಷದ ಪ್ರೀತಿ ಕನಸು ನನಸಾಯಿತು ಈ ಕ್ಷಣದಲ್ಲಿ ನಂದು. ನಾವು ಹೆಂಗೆ ಅಂದ್ಕೊಂಡಿದ್ವಿ ಅದೇ ಥರ ಮದುವೆ ಆಯಿತು. ಅದೇ ಥರ ಡೆಕೋರೇಷನ್ ನಾನು ಹೆಂಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಅದೇ ಥರ decoration, photo shoot, video A to Z. ಮದುವೆಯಲ್ಲಿ ನನಗೆ ಹೆಂಗೆ ಹೆಂಗೆ ಆಸೆ ಇತ್ತು, ಏನೇನು ಮಾಡಿಸ್ಬೇಕು ಅಂತ ಇತ್ತು ಎಲ್ಲನೂ ನಮ್ಮ ಮಮ್ಮಿ ಫುಲ್ ನನ್ನ ಆಸೆ ಎಲ್ಲನೂ ಈಡೇರಿಸಿದ್ರು, ಎಲ್ಲನೂ ಮಾಡಿದ್ರು. ಎಸ್, ನಾನು ನಮ್ಮ ಮಮ್ಮಿಗೆ ಫಸ್ಟು ಹೇಳ್ದಾಗ ನಮ್ಮ ಮಮ್ಮಿ ಬೇಡ ಒಂದೇ ಊರಿಗೆ ಅಂತ ಹೇಳ್ತಾಯಿದ್ರು. ಇವಾಗ ಕೊನೆಗೂ ನಮ್ಮ ಮಮ್ಮಿ ನಮ್ಮ ಫ್ಯಾಮಿಲಿಯವರೆಲ್ಲನೂ ಒಪ್ಪಿ ನನ್ನ ಮದುವೆ ಮಾಡಿಕೊಡ್ತಾಯಿದ್ದಾರೆ. ಅದಂತೂ ನನಗೆ ಸಖತ್ತು ತುಂಬ ಖುಷಿ ಆಯಿತು. ಅದೇ ನನಗೆ ಕನಸು ನನಸಾಯಿತು ಮಾತ್ರ. ಫುಲ್ ಫ್ಯಾಮಿಲಿಯವರೆಲ್ಲ ನಿಂತು ಚೆನ್ನಾಗಿ ಎಲ್ಲ ಮದುವೆ ಮಾಡಿಕೊಟ್ರು. ಅಷ್ಟೇ ಎಲ್ರಿಗೂ ಎಮೋಷನಲ್ ಆಯಿತು, ನಮ್ಮ ಫ್ಯಾಮಿಲಿಯವ್ರಿಗೆ ಅಷ್ಟೇ ಖುಷಿನೂ ಆಯಿತು. ನನ್ನ ತಮ್ಮ ಅಳ್ತಿದ್ನಂತೆ ತಾಳಿ ಕಟ್ಟಬೇಕಾದ್ರೆ ಸಖತ್ತು. ಅದು ವಿಡಿಯೋ ಇಲ್ಲ ನನ್ನ ಹತ್ರ, ಯಾರೂ ವಿಡಿಯೋ ಮಾಡಿಕೊಡ್ಲಿಲ್ಲ. ಫ್ರೆಂಡ್ಸ್, ನಮ್ಮ ಖುಷಿನೂ ಅಳ್ತಾ ಇದ್ದಾಳೆ, ನನ್ನ ತಂಗಿದಿರೆಲ್ಲ ಅಳ್ತಾ ಇದ್ರಂತೆ. ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಟಿದ್ದಾರೆ, ಕ್ಲಿಪ್ಪಿಂಗ್ಸ್ಗಳೆಲ್ಲನೂ. ನನಗೆ ಇದು ಮೆಮೊರಬಲ್ ಆಗಿರಬೇಕು, ನಾನು ವ್ಲಾಗ್ ಮಾಡಬೇಕು ಅಂತ ಹೇಳಿದ್ದೆ. ಆಗಲೇ ಸುಮಾರು ಜನ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಂ, ಫುಲ್ ಅಷ್ಟೇ ಎಮೋಷನಲ್ ಆಯಿತು, ಅಷ್ಟೇ ಖುಷಿ ಆಯಿತು ಮಾತ್ರ. ನಾನು ಇಷ್ಟಪಟ್ಟಿರೋರನ್ನೇ ಮದುವೆ ಆಯ್ತು ಆಯ್ತಿದ್ದೀನಲ್ಲ ಅಂತ ಸಖತ್ ಅಂದರೆ ಸಖತ್ತು ಖುಷಿ ಆಯಿತು ಮಾತ್ರ. ಅಷ್ಟೇ ಎಮೋಷನಲ್ಲು ಕೂಡ ಅದೇ. ಎಷ್ಟೆಲ್ಲ ಮನೇಲಿ ಒಪ್ಸೋಕ್ಕೆ ಅಂದರೆ ನಾವು ಸ್ಟ್ರಗಲ್ ಪಟ್ಟಿದ್ವಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ನಮ್ಮ ಮಮ್ಮಿ ಕೈಲೆಲ್ಲ ಬೈಸ್ಕೊಂಡು ಹೊಡೆಸ್ಕೊಂಡು ಎಲ್ಲ ಥರನೂ ಕಷ್ಟ ಅನುಭವಿಸಿ ಕೊನೆಗೂ ಫೈನಲಿ ಇವಾಗ ನಮ್ಮ ಇಬ್ಬರು ಡ್ರೀಮ್ ಕಂಪ್ಲೀಟ್ ಆಯಿತು. ಈಗ ಇಬ್ಬರು ಕೊನೆಗೂ ಫುಲ್ಲು ಇಬ್ಬರು ಫ್ಯಾಮಿಲಿನೂ ಒಪ್ಪಿಸಿ ಇವಾಗ ಫುಲ್ಲು ಗ್ರ್ಯಾಂಡಾಗೇನೆ ಚೆನ್ನಾಗಿಯೇ ಮದುವೆ ಆಗ್ತಾಯಿದ್ದೀವಿ.
ಸ್ವಾತಿ ಅಕ್ಕ, ಸ್ವಾತಿ ಇಲ್ಲಿ ಕುಂಕುಮ ಕುಂಕುಮ ಆಗೈತೆ.
ಫ್ರೆಂಡ್ಸ್, ಇವಾಗ ತಾಳಿನ ಪೂಜೆ ಮಾಡಿಸ್ತಾ ಇದ್ರು, ನಮಸ್ಕಾರ ಮಾಡಿಸ್ತಾ ಇದ್ರು ನನ್ನ ಗಂಡನ ಕೈಲಿ. ಫ್ರೆಂಡ್ಸ್, ಇವಾಗ ತಾಳಿ ಕಟ್ಟಿ ಎಲ್ಲ ಆಯ್ತು. ಈಗ ಇನ್ನು ಮಿಕ್ಕಿದವರೆಲ್ಲ ಹಾಲು ಬಿಡ್ತಾರೆ. ಹಾಲ್ದಾರಕ್ಕವರೆಲ್ಲನೂ ಕಟ್ತಾ ಇದ್ದಾರೆ. ಹಾಲ್ದವರೇ ಇದು ಹಾಲು ಬಿಟ್ಟಾದ್ಮೇಲೆ ಇನ್ನೂ ಏನೇನೋ ಪೂಜೆ ಎಲ್ಲ ಇದೆಯಲ್ಲ, ಇವಾಗ ಅದನ್ನ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಕೆಲ್ಲ ಆ ಕಡೆ ಸೈಡ್ ರೆಡಿ ಮಾಡ್ತಾ ಇದ್ದಾರೆ. ಈಗ ಹಾಲ್ದಾರದ್ಮೇಲೆ ಈಗ ಇದು ಕಾಯಿ ಇಡಿಸ್ಬಿಟ್ಟು ಐನೂರು ಹಿಂಗೆ ಹಿಂಗೆ ಪೂಜೆ ಮಾಡಿ ಹಿಂಗೆ ಹೇಳಿ ಅಂತೆಲ್ಲ ಇದು ಮಾಡ್ಕೊಡ್ತಾ ಇದ್ದಾರೆ. ಈಗ ಪೂಜೆ ಮಾಡ್ತಾ ಇದ್ದೀವಿ ನಾನು ಮತ್ತು ನನ್ನ ಗಂಡ. ಈಗಿಂದಾದ್ಮೇಲೆ ಪೂಜೆ ಹರೀಶ್ ಅರುಂಧತಿ ನಕ್ಷತ್ರದ ಪೂಜೆ ಇದೆ. ಇದು ಅದಕ್ಕೂ ಟೈಮ್ ಆಗುತ್ತೆ, ಬೇಗ ಬೇಗ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಇದೆಲ್ಲ ಪೂಜೆ ಆದಮೇಲೆ ಎಳ್ನೀರ್ದ ಐದು ಜನಕ್ಕೆ ಮುತ್ತೈದೆಯರಿಗೆ ಕೊಡಬೇಕು.
ಫ್ರೆಂಡ್ಸ್, ಈಗ ಅರುಂಧತಿ ನಕ್ಷತ್ರ ಪೂಜೆ ಮಾಡ್ಸೋ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇವಾಗ ಐದು ಜನ ಮುತ್ತೈದೆಯರಿಗೆ ಕೊಡ್ತಾ ಇದ್ವಿ.
ಇಲ್ಲಿ ಪೂಜೆ ಐತಲ್ಲ, ನಾನು ರಾಣಿ ನಿನ್ನ ಪ್ರೀತಿಗೆ ಅಂತ ಸಾಂಗ್ ರೀಲ್ಸ್ ಮಾಡ್ತಾ ಇದ್ದೆ, ನಾನು ಸರಿಯಾಗಿ ವಿಡಿಯೋ ಮಾಡ್ಕೊಂಡಿಲ್ಲ.
ನಾನು ಒಂದು ರೀಲ್ಸ್ ಮಾಡಬೇಕು ಅಂದ್ಕೊಂಡಿದ್ದೆ, ರಾಣಿ ಇದೆ ಅಂತ ಅದು ಸರಿಯಾಗಿ ವೀಡಿಯೋನೇ ಮಾಡ್ಕೊಂಡಿಲ್ಲ ನನ್ನ ತಂಗಿಯರು. ನನಗೆ ರೀಲ್ಸ್ ತಗೊಳ್ಳಿ ಆಯಿತು ಅಂದ್ಬಿಟ್ಟು ಅದೊಂದು ಕ್ಲಿಪ್ಪಿಂಗ್ಸ್ ತಗೊಟ್ಟು ಇವಾಗ ಅರುಂಧತಿ ನಕ್ಷತ್ರ ಪೂಜೆ ಮಾಡೋಕ್ಕೆ ಅಲ್ಲೇ ಮುಂದೆ ಚೌಟ್ರಿಯಿಂದ ಮುಂದೆ ಕರೆಸಿ ಪೂಜೆ ಮಾಡಿಸ್ತಾ ಇದ್ರು.
ಇವಾಗ ಅರುಂಧತಿ ನಕ್ಷತ್ರದ ಪೂಜೆ ಎಲ್ಲಾನು ಸ್ಟಾರ್ಟ್ ಮಾಡಿದ್ದಾರೆ. ಅರುಂಧತಿ ನಕ್ಷತ್ರದ ಪೂಜೆ ಎಲ್ಲಾನು ಮಾಡ್ತಾ ಇದ್ದಾರೆ. ಇಲ್ಲಿ ಸೂರ್ಯ ಕಾಣಿಸುತ್ತಾ ಅಂತೆಲ್ಲ ಕೇಳ್ತಾ ಇದ್ರು. ಎಲ್ಲಾನು ಪೂಜೆನೂ ಚೆನ್ನಾಗಾಯ್ತು.
ಪೂಜೆನೂ ಎಲ್ಲನೂ ಚೆನ್ನಾಗಾಯ್ತು. ಯಾಕೋ ನನಗೆ ಸ್ವಲ್ಪ ಕೆಮ್ಮು, ಅದಕ್ಕೆ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹದಿನಾರು
ಕಂಡೆ ಚಿನ್ನದಂತ ಮುತ್ತಿನಂತ ಹದಿನಾರು ಆಲುಗಂಬ ಕಂಡೆ ಚಿನ್ನದಂತ ಮುತ್ತಿನಂತ.
ಇದು ಅರುಂಧತಿ ನಕ್ಷತ್ರದ ಪೂಜೆ ಎಲ್ಲ ಆಯಿತು. ಮದುವೆದು ಲಾಸ್ಟ್ನೇ ಪೂಜೆ ಇದೆಲ್ಲ ಪೂಜೆ ಆಯಿತು. ಇವಾಗ ಫೋಟೋ ಸೆಕ್ಷನ್ ಸ್ಟಾರ್ಟ್ ಆಗಿದೆ. ಫೋಟೋ ಸೆಕ್ಷನಲ್ಲಿ ನನ್ನ ಫ್ರೆಂಡ್ಸು ಸುಮಾರು ಜನ ಈಗ ಬರ್ತಾ ಇದ್ದಾರೆ. ಈಗ ಬಂದು ಫೋಟೋಸ್ ಎಲ್ಲನೂ ತೆಗೆಸ್ಕೊಂಡು ಹೊರಗಡೆ ಸ್ವಲ್ಪ ಸುಮಾರು ಫೋಟೋಸ್ ತೆಗಿಬೇಕು ಅಂತ ಹೇಳಿದ್ರು ಫೋಟೋಗ್ರಾಫರ್. ಎಲ್ಲನೂ ಫೋಟೋಸ್ ಎಲ್ಲನೂ ತೆಗೆಸ್ಕೊಂಡು ಇವಾಗ ಡೋಲ್ ಬಡಿಯವರು ಆ ಇಬ್ಬರು ತೌಸಂಡ್ ತೌಸಂಡ್ ಕೊಡಿ ಅಂತ ಕೇಳ್ತಾಯಿದ್ರು, ರೇಗಿಸ್ತಾ ಇದ್ರು. ಇಬ್ಬರು ಕೊಟ್ವಿ. ಫ್ರೆಂಡ್ಸ್, ಇದು ಧಾರೆ, ಇದು ನನ್ನ ವ್ಲಾಗು. ಈ ವಿಡಿಯೋ ಇಷ್ಟೇ. ಇನ್ನು ನೆಕ್ಸ್ಟ್ ರಿಸೆಪ್ಷನ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ subscribe to Lavu Manu vlogs. Thank you, bye bye.